Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಮತ್ತು ಆಂಟಿ ಇಬ್ಬರು ಜಾತ್ರೆಗೆ ಹೋಗ್ತಾ ಇದ್ವಿ, ದಂಡಿನ ಜಾತ್ರೆಗೆ, ಕತ್ರಿಘಟ್ಟಕ್ಕೆ. ಒಂದು ಶೂಟ್ ಕೂಡ ಇತ್ತು ಜಾತ್ರೆ ಒಳಗಡೆ. ಸೊ ಒಂದು ಹಳ್ಳಿ ಕಾನ್ಸೆಪ್ಟಲ್ಲಿ ಜಾತ್ರೆಯಲ್ಲಿ ಒಂದು ವಿಡಿಯೋನ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಐಡಿಯಾದಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಉದಯಪುರಕ್ಕೆ ಬಂದಿದ್ದೀವಿ ಶಿಲ್ಪಕ್ಕನ ಹತ್ರ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಚೆನ್ನಾಗಿ ಮೇಕಪ್ನ ಮಾಡಿಕೊಟ್ರು. ನನಗೆ ನಿಜವಾಗ್ಲೂ ವಿಡಿಯೋಗೋಸ್ಕರ ಹೇಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಯಾರಿಗೇನೋ ಗೊತ್ತಿಲ್ಲ, ನನಗೆ ಮಾತ್ರ ಅಷ್ಟು ಇಷ್ಟ ಆಯಿತು ಮೇಕಪ್ಪು. ಓವರಿಗೂ ಮಾಡಿರಲಿಲ್ಲ ಮತ್ತು ನಾರ್ಮಲಾಗೂ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ನನ್ನ ಫೇಸ್ಗೆ ಅಡ್ಜಸ್ಟ್ ಆಗೋ ಥರ ಮಾಡಿಕೊಟ್ಟಿದ್ರು. ಆಂಟಿಗೂ ಕೂಡ ಮಾಡಿದ್ರು. ಆಂಟಿ ಅಂತೂ ನನಗಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಸೊ ನೀವು ಯಾರಾದರೂ ಈ ನಿಯರ್ ಇದ್ದರೆ ಬಂದು ಶಿಲ್ಪಕ್ಕನ ಭೇಟಿ ಮಾಡಿ. ಮೇಕಪ್ ಆಗಲಿ ಮತ್ತು ಪಾರ್ಲರು ಪ್ರತಿಯೊಂದು ಸರ್ವಿಸ್ ಇಲ್ಲಿ ಸಿಗುತ್ತೆ. ಮತ್ತು ಇವರು 5-10 ವರ್ಷದ ಎಕ್ಸ್ಪೀರಿಯನ್ಸ್ ಎಲ್ಲ, 20 ವರ್ಷ. ನಾವು ಚಿಕ್ಕವರಾಗಿದ್ದಾಗಿಂದನೂ ನೋಡ್ತಾ ಇದ್ದೀವಿ. ನಮ್ಮ ಅತ್ತೆ ಊರ ಪಕ್ಕನೇ ಇರೋದು ಉದಯಪುರ, ಅಣ್ಣನಹಳ್ಳಿ ಪಕ್ಕ. ಸೊ ನಾವು ಅಣ್ಣನಹಳ್ಳಿಗೆ ಬಂದಾಗೆಲ್ಲ ಅಕ್ಕನ ಹತ್ರ ಐಬ್ರೋ ಎಲ್ಲ ಮಾಡಿಸ್ತಾ ಇದ್ವಿ. ಸೊ ಇದು ಹಳೆ ಅಂಗಡಿ ಆಗಿರ್ಬೋದು, ಸರ್ವಿಸ್ ಮಾತ್ರ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, 20 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನಂಗಂತೂ ತುಂಬಾ ಇಷ್ಟ ಆಯಿತು. ನಿಯರ್ ಯಾರಾದರೂ ಇದ್ದರೆ ಅಕ್ಕನ ಹತ್ರನೇ ಬಂದು ಮೇಕಪ್ ಆಗಲಿ ಪಾರ್ಲರ್ ಸರ್ವಿಸ್ ಆಗಲಿ ಮಾಡಿಸ್ಕೊಳ್ಳಿ.
ಅವ್ರು ಎಷ್ಟು ಗಂಟೆಗೆ ಬರ್ತೀವಿ ಅಂತಾರೆ?
ನೀವು 10 ಗಂಟೆ ಅಷ್ಟರಲ್ಲಿ ಆಯ್ತದೆ ಅಂತ ಅಂದ್ರು. ಹ್ಞೂ ಅಂತ ಹೇಳಿದ್ದೀನಿ. ನಂಗೆ ಹೆಂಗ್ ಗೊತ್ತಾ, ಜಾತ್ರೆ ಒಳಗಡೆ ಹಿಂಗ್ ಬಂದು ಹಿಂಗ್ ಹೋಗ್ಬಾರ್ದು, ಸ್ವಲ್ಪ ಸುತ್ತಬೇಕು, ಚೆನ್ನಾಗಿರುತ್ತೆ. ಈಗ ಫ್ಯಾಮಿಲಿ ಜೊತೆ ಬಂದ್ರೆ ಹೆಂಗ್ ಗೊತ್ತಾ, ಅಯ್ಯೋ ಬಿಡ್ ಬಿಡ್ ಕರ್ಕೊಂಡು ಹೋಗ್ಬಿಡ್ತಾರೆ.
ಹೋದ್ ಸತಿ ಎರಡೆರಡು ಸತಿ ಜಾತ್ರೆ.
ಅಯ್ಯೋ. ಆದ್ರೂ ಚೆನ್ನಾಗಿರುತ್ತೆ, ಫ್ರೆಂಡ್ಸ್ ಎಲ್ಲ ಇರ್ಬೇಕು.
ಈ ಸತಿ ಎಲ್ಲಿ ಬರಲ್ಲ. ನೀವು ನೆಂಟ್ರ ಮನೆಗೆ ಹೋಗ್ತೀರಲ್ಲ.
ಇವತ್ತು ಮೆಹಂದಿ ಬಿಡ್ಸ್ಕೊಬರಕ್ಕೆ ನನ್ಗೆ ಇವ್ರಿಗೆ ಹೇಳಿದ್ದು ಮೇಕಪ್ಗೆ ನನ್ನ ಮದ್ವೆಗೆ. ಆದ್ರೆ ಇವ್ರದ್ದು ಯಾವ್ದೋ ರಿಲೇಷನ್ ಅಲ್ಲಿ ಮದ್ವೆ.
ಮಗಳದ್ ಮದ್ವೆ ಇತ್ತು ಮೈಸೂರಲ್ಲಿ.
ಅಲ್ಲಿಗೆ ಹೋದ್ರು. ಮತ್ತೆ ಫೇಶಿಯಲ್ಲು, ಐಬ್ರೋ ಎಲ್ಲ ಇವ್ರ ಹತ್ರನೇ ಮಾಡಿಸಿದ್ರು.
ಮೆಹಂದಿಗೆ ಬಿಗ್ ಬಜಾರ್ ಹತ್ರ ಹೋಗಿದ್ವಿ.
ನಾಳೆ ಚಪ್ರ, ನಂಗೆ ಇವತ್ತು ಇವ್ರ ಹತ್ರನೇ ಮೆಹಂದಿ ಬಿಡ್ಸ್ಕೋಬೇಕು ಅಂತ ಅಂದ್ಬಿಟ್ಟು ಬಂದಿದ್ದು. ಇವ್ರು ಯಾರಿಗೋ ಹೇಳಿದ್ರು, ಆ ಹುಡುಗಿ ಕೈ ಕೊಟ್ಲು ಅಂತ ಅಂದ್ಬಿಟ್ಟು ಬಿಗ್ ಬಜಾರ್ಗೆ ಹೋಗಿ ಹಾಸನಲ್ಲಿ ಬಿಡಿಸ್ಕೊಂಡು ಮತ್ತೆ ನಮ್ಮ ಇಲ್ಲಿಂದ ಬಸ್ಸಲ್ಲಿ ಹೋದ್ವಿ.
ಅಲ್ಲಿಂದ ಕಾರಲ್ಲಿ ಬಂದ್ವಿ.
ನಮ್ಮ ಹಸ್ಬೆಂಡ್ ಬಂದು ಪಿಕಪ್ ಮಾಡಿದ್ರು.
ಕಾರಲ್ಲಿ ಬರ್ಬೇಕಾದ್ರೆ ಏನಾಯ್ತು? ಏನಾಯ್ತು?
ಹೇಳಿದ.
ನಾನ್ ಕಿಟಕಿ ಪಕ್ಕ ಕೂತಿದ್ದೆ ಶಾಂತಕ್ಕ. ಇವಳು ಮಧ್ಯ ಕೂತಿದ್ಲು, ಇವಳ ಮನೆಯವರು ಪಕ್ಕ ಇವಳ ಪಕ್ಕ ಕೂತಿದ್ರು. ಅವ್ರೇನೋ ಬೈ ಚಾನ್ಸ್ ಇವಳ ಕಾಲ್ನ ಏನೋ ಮುಟ್ಬಿಟ್ಟವ್ರೆ. ಮುಟ್ಬೇಕು ಅಂತ ಮುಟ್ರೋ ಏನೋ.
ಇಲ್ಲ, ಟಚ್ ಆಯ್ತು.
ಗೊತ್ತಿಲ್ಲ. ಅಲ್ಲಿ ಡ್ರೈವರ್ ಪಕ್ಕ ಇನ್ನೊಬ್ಬ ಹುಡ್ಗ ಬೇರೆ ಕೂತಿದ್ದಾನೆ.
ನಮ್ಮ ಅವಿ, ನಮ್ಮ ಅತ್ತಿಗೆ ಮಗ.
ಡ್ರೈವರ್ ಇದ್ದಾನೆ, ನಾನಿದ್ದೀನಿ. ಅದ್ಯಾಕಂಕ ಕಾಲೆಲ್ಲ ತುಳಿತೀಯಾ, ಇನ್ನು ಗೊತ್ತಾಗಲ್ವಾ, ತಕ ಕಾಲ ಅಂತ.
ಮದ್ವೆ ಆಯ್ತಲ್ವಾ?
ನಾಳೆ
ಎಲ್ಲ ಟಚ್ ಆಗಿರ್ತತೆ.
ಕಾಲ ತುಳಿತಿ ಅದಕ್ಕ ಕಾಲ ಅಂದ್ಬಿಟ್ಲು ನನ್ಗೆ. ಅಯ್ಯೋ, ನಾನ್ ಈ ಕಡೆ ತಿರ್ಕೊಂಡ್ ಕುತ್ಕೊಂಡ್ಬಿಟ್ಟೆ. ಆಗ 9:30 ಹತ್ತತ್ರ ನೈಟ್.
ಜಾಸ್ತಿ ಆಗಿತ್ತು.
ಆ ಹುಡುಗರು ಆ ಕಡೆ ಈ ಕಡೆ ಮುಖ. ಅಯ್ಯೋ ದೇವ್ರ, ನನಗೆ ಫಸ್ಟ್ ಇಳಿಸ್ಬಿಟ್ಟಪ್ಪ.
ನೋಡಿ, ಇಷ್ಟು ವರ್ಷ ನೆನ್ಕೊಂಡಿದಿರಲ್ಲ ನೀವು.
ಅವಾಗ ಚೈಲ್ಡ್ ಮೈಂಡು.
ಎಲ್ಲಾಗಿ ಶಂಕೆ ಅಂತ ಕಣಗಿ.
ನಿನ್ನೆ ವಿಡಿಯೋ ಮಾಡಿದಲ್ಲ, ಅದ್ರಲ್ಲಿ ಹೇಳ್ತಾ ಇದ್ದೀರಾ? ನೋಡಿದ್ರಾ ನಿನ್ನೆ ವಿಡಿಯೋಸ್?
ನಿನ್ನೆ.
ಸಂಜು.
ನೋಡಿದ್ರಾ?
ನೋಡ್ದೆ ನಾನು. ಶಂಕೆ ಶಂಕೆ ಅಂತ ಮಾತಾಡ್ತಾ ಇದ್ರಲ್ಲ.
ನೋಡಿದೀರಾ?
ಇಲ್ಲಿ ಯಾರೋ ಶಂಕೆ ಅಂತ ಯಾರೋ ಬರ್ತಾರ?
ಅಯ್ಯೋ, ಯಾರು ಸುಮಾರು ಜನ ಬರ್ತಾರ. ಅಂದ್ರೆ ವೀಕ್ ಆಗಿರ್ತಾರಲ್ಲ, ಯಾಕೆ ಹುಷಾರಿಲ್ವಾ ಹಂಗೆ ಹಿಂಗೆ ಅಂತ ಕೇಳಿದ್ರೆ, ಇಲ್ಲ ಶಂಕೆ ಇಟ್ಕೊಂಡ್ಬಿಟ್ಟು. ಅಯ್ಯೋ, ಫಸ್ಟ್ ಹೇಳ್ಬಿಟ್ಟಿದ್ರು ಐಬ್ರೋನೇ ಮಾಡ್ತಿರ್ಲಿಲ್ಲ ನಾನು. ಯಾಕೆ ಕಾರ ಮಾಡದ್ನಪ್ಪ ಇವ್ಳಿಗೆ?
ಅಲ್ಲ, ಅರ್ಧ ಐಬ್ರೋ ಮಾಡಿರ್ಬೇಕಾಯ್ತು.
ಅದಕ್ಕೆ ನೋಡಲ್ಲ, ಅಷ್ಟೊಂದು ಕಟ್ಲೆ ಗಿಟ್ಲೆ ಎಲ್ಲ ಕಟ್ಟಿ.
ಅದಕ್ಕೆ ಮತ್ತೆ ಓ, ಇಲ್ಲಿ ಬಾಗಿಲಿನ ಅತ್ತಾಗೆ ಓಡ್ಬಾರ್ದು ಶಂಕೆ ನೋಡಿ ಇಲ್ಲಿ ಕಟ್ಟ್ಯಾರೆ.
ಅಲ್ಲ.
ಮಾಡ್ಬೇಕು ಸುಮ್ನೆ.
ಅವ್ರಿಗೆ ಅವ್ರಿಗೆ ಹೆಂಗ್ ಹೇಳ್ಕೊತಾರೆ ಶಂಕೆ?
ಹೇಳ್ಕೊಂತಾರೆ, ಶಂಕೆ ಹಿಡ್ಬಿಟ್ಟಿತ್ತು ಅದಕ್ಕೆ. ಅಷ್ಟೇ ಅಲ್ವಾ? ಚೆನ್ನಾಗಿದ್ಯಾ? ಸಿಂಪಲ್ ಆಗಿ ಮಾಡಿದೀನಿ. ಆಮೇಲೆ ಇದು ಕತ್ತಿಗೆ ಸರ ಎಲ್ಲ ಹಾಕೊಂಡ್ಬಿಡುವಂತೆ, ಚೆನ್ನಾಗಿ ಕಾಣಿಸುತ್ತೆ.
ಇದಂತೂ
ಸಾಕಾ?
ಚೆನ್ನಾಗಿದೆ. ಸ್ಯಾರಿಗೂ ಲಿಪ್ಸ್ಟಿಕ್ಗೂ ಮ್ಯಾಚ್ ಆಗ್ತಿದೆ, ಚೆನ್ನಾಗಿದೆ.
ಸಾಕು, ಇಷ್ಟೇನೆ ದೇವಸ್ಥಾನಕ್ಕಲ್ವಾ?
ಇದು ಹಾಕಿದ್ರಾ? ಹೈಲೈಟರ್ ಹಾಕಿದ್ರಾ? ಹೈಲೈಟರ್ ಎಲ್ಲ ಹಾಕಿದ್ರಾ? ಹಾ, ಚೆನ್ನಾಗಿ.
ಲೈಟ್ ಲೈಟ್ ಆಗಿ ಸಾಕು, ಜಾಸ್ತಿ ಬೇಡ. ಮದ್ವೆಗೆ ಬೇರೆ ಮೇಕಪ್ ಮಾಡ್ಕೊಡ್ತೀನಿ.
ಸರಿ ಆಯ್ತು ಬಿಡಿ.
ನಿಮ್ಮ ಮಕ್ಳು ಏನು ಓದ್ತಿರೋದು ಶಿಲ್ಪಕ್ಕ?
ಅವರಿಬ್ರದ್ದು ಡಿಗ್ರಿ ಮುಗೀತು.
ಹಾ, ಇವಾಗ ಜಾಬಾ?
ಇಬ್ರು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆದ್ರು. ಇಬ್ರು ಜಾಬಿಗೆ ಹೋಗ್ತಾ ಇದಾರೆ ಇವಾಗ.
ಹೌದಾ? ಎಷ್ಟು ವರ್ಷ ದೊಡ್ಡವ್ರಿಗೆ?
ದೊಡ್ಡವಂಗಾಗ್ಲೇ 24.
ಓ, 24ಗೆ ನನ್ನ ಮಗಳು ಹುಟ್ಟಿದ್ಲು ನನಗೆ. ನಿಮ್ಗೆ ಏನಾದ್ರು ಹುಡುಗಿ ಆಗಿದ್ರೆ ಇಷ್ಟೊತ್ತಿಗೆ ಮೊಮ್ಮಕ್ಳು ನೋಡ್ತಾ ಇದ್ರಿ ಅಲ್ಲ? ಮೊಮ್ಮಕ್ಳು ನೋಡಿರೋ ತರ ಕಾಣಿಸ್ತಾ ಇದ್ರ ನೀವು.
ಇನ್ 2 ವರ್ಷ ಬಿಡ್ಕೊಂಡ್ ಮಾಡೋಣ.
ಮದುವೆ ಮಾಡ್ತೀರಾ ಮಗನ್ಗೆ? ಅಯ್ಯೋ, ನಿಮ್ ಮೊಮ್ಮಕ್ಳು ಅಂದ್ರೆ ನಿಜವಾಗ್ಲೂ ನಂಬಕ್ ಆಗಲ್ಲ.
ಬೇಗ ಬೇಗ ಮಾಡ್ಬಿಟ್ಟು.
ಸೊಸೆ ನೋಡಿ ಮೊಮ್ಮಕ್ಳು ನೋಡೋದೇ ನೀವು.
ಯಪ್ಪ.
ಆರಾಮಾಗಿರೋದು.
ಫ್ರೆಂಡ್ಸ್, ಯಾರಾದ್ರೂ ಕಮೆಂಟ್ ಮಾಡಿ, ಇವ್ರು ಇನ್ನೂ ಎಷ್ಟು ಹೆಂಗಾಗಿದ್ದಾರೆ ಅಂತ ಸ್ಲಿಮ್ ಆಗಿ.
ಹಂಗೇನಿಲ್ಲ, ಸುಮ್ಮನಿರಿ ಎಲ್ಲರೂ.
ನಿಜವಾಗ್ಲೂ ಇಲ್ಲ, ನಿಮ್ಗೆ ಏನಾದ್ರು ಸೊಸೆ ಅಂತಂದ್ರೆ ನಂಬಕ್ಕೆ ಆಗಲ್ಲ. ಮತ್ತೆ ಮೊಮ್ಮಕ್ಳು ಬರ್ತವೆ ಅಂತಂದ್ರೆ ಇನ್ನೂ ಆಶ್ಚರ್ಯ. ಜೊತೆಲಿ ಏನಾದ್ರು ಕರ್ಕೊಂಡು ಹೋಗ್ತಿದ್ರೆ ನೀವು ಮೊಮ್ಮಕ್ಳನ್ನ ನಿಮ್ ಮಕ್ಳ ಅಂತ ಕೇಳ್ತಾರೆ.
ರಾಜಸ್ಥಾನ ಅವರಿಬ್ರು ತುಂಬಾ ಒಳ್ಳೆ ಮಕ್ಕಳು ಅಷ್ಟೇ. ಒಳ್ಳೆ ಮಕ್ಕಳು.
ಚೆನ್ನಾಗಿ ನೋಡ್ಕೋತಾರ?
ಹಾ, ಎಲ್ಲ ತುಂಬಾ ಚೆನ್ನಾಗಿ ನೋಡ್ತಾರೆ.
ಹೆಲ್ಪ್ ಮಾಡ್ತಾರಲ್ಲ ಬಿಡು.
ಹಾ, ನಾನು ಏನ್ ಕೇಳಿದ್ರು ಇಲ್ಲ ಅನ್ನಲ್ಲ, ಎಲ್ಲ ತಕ್ಕೊಡ್ತಾರೆ.
ಚೆನ್ನಾಗಿ ನೋಡ್ಕೊಂಡು ಒಳ್ಳೆ ಮಕ್ಳು ಹುಟ್ರು ನನ್ಗೆ.
ಅದು ಪುಣ್ಯ.
ಅದು ಪುಣ್ಯ ನನ್ಗೆ ಅದಷ್ಟೇ. ಲೈಫಲ್ಲಿ ಅವ್ರಿಬ್ರಿಗೋಸ್ಕರನೇ ಇಷ್ಟೆಲ್ಲ ಕಷ್ಟ.
ಕಷ್ಟ ಪಡ್ತಾ ಇರೋದು.
ನೀವು ಕಷ್ಟಪಟ್ಟಿರೋದು ಅವ್ರಿಗೆ ಗೊತ್ತಲ್ಲ, ಅವರು ಚೆನ್ನಾಗಿ ನೋಡ್ಕೊತಾರ ಬಿಡಿ, ಇನ್ನೂ ಚೆನ್ನಾಗಿ ನೋಡ್ಕೊತಾರ.
ಅದ್ರಲ್ಲಿ ಎರಡು ಮಾತಿಲ್ಲ ಸಂಜು, ಮನೆ ಕೆಲ್ಸನೇ ಮಾಡಕ್ ಬರಲ್ಲ ಕಣ. ಇಬ್ರು ಮೂರ್ ಜನ ಎಲ್ಲಾರ್ನು ಕರ್ಸಿ ಕೆಲ್ಸ ಎಲ್ಲ ಮಾಡಿಸ್ಕೊಡ್ತಾರೆ.
ಹೌದಾ?
ಹೆಣ್ಮಕ್ಳು.
ಅಂದ್ರೆ ನೀವು ಕಷ್ಟ ಪಡೋದೆಲ್ಲ ಗೊತ್ತಲ್ಲ ಅವ್ರಿಗೆ, ಅರ್ಥ ಮಾಡ್ಕೊತಾರೆ.
ತುಂಬಾ ಚೆನ್ನಾಗಿ ಒಳ್ಳೆ ನೋಡ್ಕೊಂಡು ಇಷ್ಟ್ ಕೆಲ್ಸ ಮಾಡ್ತಾರೆ.
ಹೆಂಗೋ ಚೆನ್ನಾಗಿರಿ.
ಇದಕ್ಕೆ ಮ್ಯಾಚ್ ಹಾಕಲ್ವೇನೋ.
ಬೇರೆದೈತಲ್ಲ ಹಾಕಳಿ, ಇದು ಬೇಡ, ಮ್ಯಾಚ್ ಐತಿಲ್ಲ.
ಓಲೆ.
ಶಿಲ್ಪಕ್ಕ, ಚೆನ್ನಾಗಿ ಮಾಡಿದ್ದೀರಾ ಮೇಕಪ್. ಫೈನಲ್ ಲುಕ್ ಈ ತರ ಇದೆ. ಸೊ ಯಾರಾದ್ರೂ ನಿಯರ್ ಇದ್ರೆ, ಹಾ ಸಿಂಪಲ್, ಯಾರಾದ್ರೂ ನಿಯರ್ ಇದ್ರೆ ಬಂದು ಶಿಲ್ಪಕ್ಕನ ಹತ್ರನೇ ಮೇಕಪ್ ಮಾಡಿಸ್ಕೊಳ್ಳಿ. ಮತ್ತೆ ಐಬ್ರೋಸು, ಫೇಶಿಯಲ್ ಏನಾದ್ರು ಇದ್ರೆ ಚೆನ್ನಾಗಿ ಮಾಡ್ಕೊಡ್ತಾರೆ. ಶಿಲ್ಪಕ್ಕನ ಹತ್ರ ಬಂದು ಮಾಡಿಸ್ಕೊಳ್ಳಿ.
ಕವರ್ ತಗೊಳ್ಳ.
ಅರಿಶಿನ ಕುಂಕುಮ ಕೊಡೋಕ್ಕೆ ಶಿಲ್ಪಕ್ಕ ಅವ್ರ ಮನೆಗೆ ಕರ್ಕೊಂಡು ಬಂದರು. ಇನ್ನೂ ಒಂದು 10 ನಿಮಿಷ 15 ನಿಮಿಷ ಆಗುತ್ತೆ ಅಂತ ಅಂದರು ಸ್ಟುಡಿಯೋದವರು. ಹಾಗಾಗಿ ಅಷ್ಟರಲ್ಲಿ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಇವ್ರ ಮನೆಗೆ ಬಂದ್ವಿ.
ನೋಡಿ ನೋಡಿ.
ಏನು ಕಾಫಿ ಗಿಫಿ ಏನು ಬೇಡ, ಬನ್ನಿ.
ಅಲ್ಲಿ ಆರ್ಚ್ ಕೆಳಗಡೆ.
ಆಚೆ ಕೆಳಗಡೆ ಅವ್ರಂತ ಟೈಮ್ ಆಯ್ತು ಕಣಿ.
ಟೈಮ್ ಆಯ್ತು, ಬಾ, ಅಲ್ಲಿ ಕಾಯ್ತಾವ್ರಂತ ಹೋಗೋಣ ನಡಿ.
ಅಕ್ಕ ಬರ್ತೀವಿ, ಎರಡು ಫೋಟೋಸ್ ತಗೊಂಡ್ಬಿಡಿ.
ನಾನು ಇದನ್ನ ಸುಮ್ಮನಾಗ್ಬಿಟ್ಟೆ, ನಾನು ಕರೀಲ್ಲ ಬರ್ತೀನಿ.
If you like this party.
ಸಿಕ್ಕಾಪಟ್ಟೆ ರಶ್, ಇನ್ನೂ ಲೇಟ್ ಆಗುತ್ತೆ, ರಶ್ ಆಗುತ್ತೆ. ಅಲ್ಲೇ ಪೂಜೆ ಮಾಡಿಸ್ಕೊಂಬತ್ತವ್ರಲ್ಲ ಒಬ್ರು, ಆಗ್ಲೇ ಅಡುಗೆ ಮಾಡೋರೇನೋ. ಕಡಲೆಪುರಿ ಕಸ್ಕತ್ತು ಕಡಲೆ.
ಅವ್ರು ಬೇಗ ಬಂದಾರ. ಇಲ್ಲ, ಹಂಗೆ ತಿನ್ಕೊಂಬರವ.
ಇವಾಗ ಜಾತ್ರೆಗೆ ಬಂದ್ವಿ. ನಾವು ಹೋಗಿದ್ದು 11 ಗಂಟೆಗೆ ಮಧ್ಯಾಹ್ನ. ಸಂಜೆ ಅಂತೂ ಸಿಕ್ಕಾಪಟ್ಟೆ ರಶ್ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ಶೂಟೆಲ್ಲ ಮುಗಿಸ್ಕೊಬಿಟ್ರೆ ಚೆನ್ನಾಗಿರುತ್ತೆ, ಅಷ್ಟು ಜನ ಇರಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ. ಜನ ಏನು ಕಮ್ಮಿ ಇರಲಿಲ್ಲ, ಸಂಜೆಗಿಂತ ಸ್ವಲ್ಪ ಕಮ್ಮಿ ಇದ್ರು ಅಷ್ಟೇ. ಇವಾಗ ಟ್ಯಾಕ್ಟ್ರ್ ಮೇಲೆ ಒಂದು ಕುತ್ಕೊಂಡು ತೆಗಿತೀವಿ, ಕುತ್ಕೊಳ್ಳಿ ಅಂತ ಅಂದರು. ಹಾಗಾಗಿ ಇಲ್ಲೊಂದು ಶೂಟ್ ಮಾಡ್ತಾ ಇದ್ದೀವಿ.
ಹಾ, ರೆಡಿ. ಸುಮ್ಮನೆ ಆಕ್ಟಿಂಗ್ ಮಾಡ್ರಿ ಹಂಗೆ. ಓಡ್ಸಿದ್ರೆ ಆಕ್ಟಿಂಗ್ ಮಾಡ್ರಿ ಹಂಗೆ. ಹಾ, ಮುಂದೆ ನೋಡಿ, ಮುಂದೆ ಮುಂದೆ ನೋಡ್ರಿ, ಮುಂದೆ. ಹಾಗೆ ಸುಮ್ಮನೆ ವೀಲಿಂಗ್ ಮಾಡ್ತಾರ ರೀ. ನೀವು ಆಯ್ ಮಾಡಿ ಆ ಕಡೆ ಸುಮ್ಮನೆ ಹೀಗೆ. ಹಾ, ಹಂಗೆ. ಹಾ, ರೆಡಿ, ಸ್ಟಾರ್ಟ್. ಏ, ಆಕ್ಟಿಂಗ್ ಮಾಡ್ರಿ ಫುಲ್ಲು. ಸಾಕು, ಕೈ ಇಳಿಸಿ ಇವಾಗ ಹೆಂಗ. ಓಕೆ, ಡನ್, ಬನ್ನಿ.
ಸಿಕ್ಕಾಪಟ್ಟೆ ಜನ ಗುರ್ತಿಸ್ಬಿಟ್ಟು ಫೋಟೋ ತೊಗೊಂಡ್ರು, ಮಾತಾಡಿಸಿದ್ರು, ತುಂಬಾ ಖುಷಿ ಆಯಿತು. ಸೊ ಅವ್ರು ಮಾತಾಡಿಸಿದಾಗ ನಾವು ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಇಲ್ಲ ಅಂತಂದರೆ ಜಂಬದಿಂದ ಮಾತಾಡಿಸ್ದಂಗೆ ಬಂದರೆ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ಯಾರ್ಯಾರು ಮಾತಾಡಿಸಿದ್ರು, ಯಾರ್ಯಾರು ಸೆಲ್ಫಿ ಕೇಳಿದ್ರು ಎಲ್ಲರಿಗೂ ಕೂಡ ಕೊಟ್ವಿ. ಸೊ ಖುಷಿ ಆಯಿತು.
ಹಂಗೆ ಸುಮ್ಮನೆ ಕ್ಯಾಮ್ರಾ ಆಕ್ಟಿಂಗ್ ಮಾಡಿ, ಆಮೇಲೆ ನಮ್ಮ ಕ್ಯಾಮ್ರಾ. ಹಾ. ನಡ್ರಿ.
ವಿನಂತಿ, ಜನಸಂದಣಿ ತುಂಬಾ ಜಾಸ್ತಿ ಆಗಿರೋದ್ರಿಂದ ದಯಮಾಡಿ ನೀವು ನಿಮ್ಮ ಬಳಿ ಇರ್ತಕ್ಕಂತಹ
ನಾವು ಸೆಲ್ಫಿ
ಭಕ್ತಾದಿಗಳಲ್ಲಿ ವಿನಂತಿ.
ತಕೊಳ್ಳ.
ಸಿಡಿ ನಡೆಯೋ ಜಾಗದಲ್ಲಿ ದಯಮಾಡಿ ಸಾರ್ವಜನಿಕರು ಸಿಡಿಯನ್ನ ತಿರುಗಿಸಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾರು ಕೂಡ ಅಡಚಣೆಯನ್ನು ಉಂಟು ಮಾಡಬಾರ್ದು. ಹಿಂಭಾಗ ಬರಬೇಕು ಸ್ವಲ್ಪ, ಭಕ್ತಾದಿಗಳಲ್ಲಿ ವಿನಂತಿ.
ಕಬ್ಬಿನ ಜ್ಯೂಸ್ ಕುಡಿದ್ವಲ್ಲ, ಅಲ್ಲಿ ದುಡ್ಡು ಕೊಡಬೇಕಾಯಿತು. ದುಡ್ಡು ಕೊಡ್ದಲ್ಲೇ ಯಾಮರ್ಸ್ಬಿಟ್ಟು ಬಂದ್ವಿ. ಹೆಂಗೆ ಅಂತಂದರೆ, ಅಲ್ಲೊಂದು ಶೂಟ್ ಇತ್ತು. ಶೂಟ್ ಎಲ್ಲ ಮುಗಿಸ್ಕೊಂಡು ಜ್ಯೂಸ್ ಕುಡಿದ್ವಿ. ಎಷ್ಟು ಅಂತ ಕೇಳಿದ್ವಿ. 60 ರುಪೀಸು, 50 ಹಾಕಿ, ನಿಮಗೋಸ್ಕರ 10 ರುಪೀಸ್ ಡಿಸ್ಕೌಂಟು ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಫೋನ್ಪೇ ಮಾಡೋಕೆ ಹೋದೋ, ಫೋನ್ಪೇ ನೆಟ್ವರ್ಕ್ ಸಿಗ್ದೇ ವರ್ಕ್ ಆಗಲಿಲ್ಲ. ಒಂದೆರಡು ವರ್ಕ್ ಆಗಲಿಲ್ಲ. ಅದಾದಮೇಲೆ ಈ ಸ್ಟುಡಿಯೋನ ಇರಿ ತಗೊಬರ್ತೀನಿ, ಅಲ್ಲಿ ಯಾರೋ ಇದ್ದಾರೆ ನಮ್ಮವರು, ಇಸ್ಕೊಬರ್ತೀನಿ ಕ್ಯಾಶ್ ಅಂತ ಅಂದ್ಬಿಟ್ಟು ಮೂರು ಜನ ಎಸ್ಕೇಪ್ ಆದ್ವಿ, ದುಡ್ಡು ಕೊಡಲಿಲ್ಲ. ನನ್ನ ವಿಡಿಯೋಸ್ ಏನಾದರೂ ನೀವು ನೋಡ್ತಾ ಇದ್ರೆ ದಯವಿಟ್ಟು ನೆಕ್ಸ್ಟ್ ಟೈಮ್ ಬಂದಾಗ ನೀವೇ ಬಾಯ್ಬಿಟ್ಟು ಕೇಳಿ ಕೊಡ್ತೀನಿ. ಏನು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬಿಡಿ. ಏನು ಮಾಡೋದು, ಕ್ಯಾಶ್ ತೊಗೊಂಡು ಹೋಗಿರಲಿಲ್ಲ, ಫೋನ್ಪೇ ಬೇರೆ ವರ್ಕ್ ಆಯ್ತಿರಲಿಲ್ಲ. ಹಾಗಾಗಿ ಈ ಅಣ್ಣ ಸ್ಟುಡಿಯೋದಣ್ಣ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಎರಡು ಹತ್ರ ಹಿಂಗೆ ಮಾಡಿದ್ರು, ಕೊಡ್ತೀನಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹಿಂಗೆ ಯಾಮರ್ಸ್ಬಿಟ್ಟು ಬಂದುಬಿಟ್ರು. ನಾನು ಮತ್ತು ಆಂಟಿ ಅದನ್ನೇ ಮಾತಾಡಿದ್ವಿ, ರೀಲ್ಸ್ ಮಾಡ್ತಾರಂತೆ, ಹಿಂಗೆ ದುಡ್ಡು ಕೊಡ್ದಲ್ಲ ಯಾಮರ್ಸ್ಬಿಟ್ಟು ಹೋದ್ರು ಅಂತ ಮಾತಾಡಿದ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ನೀವೇ ಜ್ಞಾಪಿಸ್ಕೊಂಡು ಕೇಳ್ಬಿಡಿ, ಕೊಟ್ಬಿಡ್ತೀವಿ. ದಯವಿಟ್ಟು ಏನು ತಿಳ್ಕೊಳಕ್ಕೆ ಹೋಗ್ಬಿಡಿ. ಫ್ರೆಂಡ್ಸ್, ಎಲ್ಲ ಶೂಟ್ ಎಲ್ಲ ಮುಗೀತು. ಇವಾಗ ಹೊರಡ್ತಾ ಇದೀವಿ. ಒಂದು ನಮ್ಮ ಅತ್ತಿಗೆ ಊರಿಗೆ ಹೋಗ್ಬೇಕು, ಅಲ್ಲಿ ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಇವಾಗ ಟೈಮ್ ಬಂದು 1 ಗಂಟೆ.
ಇನ್ನೊಂದಿನ ಫಂಕ್ಷನ್.
ಬೇಗನೆ ಎಲ್ಲ ಮುಗಿಸ್ಕೊಂಡು ಹೋಯ್ತಾ ಇದೀವಿ. ಎಷ್ಟೊತ್ತಿರ್ತೀರ ಜಾತ್ರೆಲಿ? ಫೈನಲಿ ಮುಗೀತು ಫೋಟೋ ಶೂಟ್ ಎಲ್ಲ.
ಗೊತ್ತಿಲ್ಲ ನಾವು ಹಿಂಗ್ ತಂದ್ಬಿಟ್ಟಲ್ಲ, ಹಿಂಗೆ ಕೊಡೋಣ.
ಇನ್ನೇನು ಕೊಡ್ತೀವಿ ಕೊಡಿ.
ಏನಾಗುತ್ತೆ? ಹಿಂಗೆ ಏನು?
ಶಿಲ್ಪಕ್ಕ ನಮಗೆ ಗೋಬಿ ತರಿಸ್ಕೊಟ್ಟಿದ್ದಾರೆ. Thank you ಅಕ್ಕ.
ಅದ್ರಲ್ಲಿ
ಆಂಟಿ ಗೆಟಪ್ ಚೇಂಜ್.
ಬರ್ಲಿ ಇಲ್ಲಿಗೆ ನೀವು ಬರ್ರಿ.
ಚೆನ್ನಾಗಿ ಮಾಡೋರು ಗೋಬಿ ಅಲ್ವಾ?
ಚೆನ್ನಾಗೈತೆ. ಸೂಪರ್.
ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ರು ಆಂಟಿ, ಎಲ್ಲ ಹೋಗಿಸ್ಕೊಬಿಟ್ಟಿದ್ದಾರೆ. ಅಲ್ಲೊಂದು ಗೇಮ್ಗೆ ಕೂರಿಸಿದ್ರು ಆಟ ಆಡೋದಕ್ಕೆ. ಆಂಟಿ ಅಂತೂ ಸಿಕ್ಕಾಪಟ್ಟೆ ಹೆದರಿಸ್ತಾರೆ. ಲಾಸ್ಟ್ ಇಯರು ಅಷ್ಟೇ, ನಾನು ನಿಮ್ಮ ಮೇಲೆ ಬಂದರು. ನನಗೆ ಮಾತ್ರ ಅದಕ್ಕೆಲ್ಲ ಭಯನೇ ಪಡಲ್ಲ, ಧೈರ್ಯವಾಗಿ ಆಡ್ತೀನಿ. ಸೊ ಖುಷಿ ನನಗೆ. ಆಂಟಿ ಅಂತೂ ನಾನು ತಪ್ಕೊಂಡು, ಅಯ್ಯೋ ಆಗಲ್ಲ ಇಳಿಸ್ರಪ್ಪ, ನಿಮ್ಮ ಬಾಯಲ್ಲಿ ಮಣ್ಣಾಕ ಇಳಿಸ್ರೋ ಅಂತ ಹೆಂಗೆಂಗೋ ಆಡ್ಬಿಟ್ರು ಆಂಟಿ. ಹಾಗಾಗಿ ಆಂಟಿ ಫುಲ್ ಎಲ್ಲ ಬೆವ್ತೋಗಿದ್ರು ಗೇಮಲ್ಲಿ ಕುತ್ಕೊಂಡಾಗ, ಸಿಕ್ಕಾಪಟ್ಟೆ ಭಯ ಪಡ್ಕೊಂಡ್ರು. ಹಾಗಾಗಿ ಮೇಕಪ್ ಎಲ್ಲ ಫುಲ್ಲು ಹೋಗಿದೆ ಆಂಟಿದು. ಏನಂಟಿ ಅಲ್ಲಿ ಆಟೋಕಿ. ಲ್ಯಾಕ್ಮಿ ಹರ್ಬಲ್ ಬ್ಯೂಟಿ ಪಾರ್ಲರ್, ಶಿಲ್ಪಕ್ಕ. ಇಲ್ಲಿ ಬ್ರಿಡ್ಜ್ ಕೆಳಗಡೆ, ಹಾಸನದಿಂದ ಬರ್ಬೇಕಾದ್ರೆ ರೈಟ್ ಸೈಡು, ಚಂದ್ರಾಯಪಟ್ಟಣದಿಂದ ಲೆಫ್ಟ್ ಸೈಡ್. ಬಾಯ್ ಅಕ್ಕ.